ಹಲೋ ಫ್ರೆಂಡ್ಸ್, ನಮಸ್ತೆ. ಸ್ಫೂರ್ತಿ ಕಿಚನ್ಗೆ ಸ್ವಾಗತ. ಗ್ಯಾಸ್ ಉಪಯೋಗಿಸದೆ ಒಣಕೊಬ್ಬರಿ ಮತ್ತು ಹಾಲು ಪುಡಿಯಿಂದ ಒಂದು ಬರ್ಫಿ ಮಾಡೋಣ ಬನ್ನಿ. ಯಾವ ಥರ ಅಂತ ನೋಡೋಣ. ನೋಡಿ, ಒಂದು ನಾಲ್ಕರಿಂದ ಐದು ಸ್ಪೂನ್ ಒಣಕೊಬ್ಬರಿ. ನೋಡಿ, ಒಂದು ಎರಡರಿಂದ ಮೂರು ಸ್ಪೂನು ಸಕ್ಕರೆ ಪುಡಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟ್. ಇದು ಇದು ಕಾಲು ಹಾಕ್ಕೊಳ್ಳೋಣ ಈಗ. ಇದು ಕಾಯಿಸಿ ಆರಿಸಿರೋದು. ಮಿಕ್ಸ್ ಮಾಡೋಣ. ಈಗ ಕಲಸಿದ್ದಾಯಿತು. ಇದೊಂದು ಎರಡೇ ಎರಡು ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ, ಇದು ಎರಡು ನಿಮಿಷ ಆಯಿತು. ಈಗ ಮಿಲ್ಕ್ ಪೌಡ್ರ್ ಹಾಕೋಣ. ಇದೆಲ್ಲ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ನೋಡಿ, ಕಲಸಿದ್ದಾಯ್ತು ಇದೆಲ್ಲ. ಒಂದು ಎರಡೇ ಎರಡು ಸ್ಪೂನ್ ತುಪ್ಪ ಹಾಕಿ ಕಲಸಿ, ಅವು ಕೈಗೆ ಜಾಸ್ತಿ ಅಂಟಲ್ಲ. ಈಗ ಶೇಪ್ ಮಾಡ್ಕೊಳ್ಳೋಣ, ಬರ್ಫಿ ಶೇಪು. ನೋಡಿ, ಒಂದು ಪ್ಲೇಟಿಗೆ ಬಟ್ರ್ ಪೇಪರ್ ಹಾಕ್ಕೊಂಡಿದ್ದೀನಿ. ಲೆವೆಲ್ಲಾಗಿ ಇದು ಮಾಡಿಕೊಂಡು ನೋಡಿ, ಈಗ ಡ್ರೈ ಫ್ರೂಟ್ಸ್ ಹಾಕೋಣ ಗಾರ್ನಿಷಿಂಗ್ಗೆ. ನಿಮ್ಗೆ ಯಾವ ಡ್ರೈ ಫ್ರೂಟ್ ಇಷ್ಟನೋ ಅದು ಹಾಕ್ಕೋಬೋದು. ಹಾಕ್ಕೊಂಡು ಒಂದು ಸರಿ ಪ್ರೆಸ್ ಮಾಡೋಣ. ಬರ್ಫಿ ಕಟ್ ಮಾಡ್ಕೊಳ್ಳೋಣ ಈಗ. ನೋಡಿ, ಈಗ ರೆಡಿ ಆಯಿತು coconut ಮತ್ತು ಮಿಲ್ಕ್ ಪೌಡ್ರಿಂದ ಬರ್ಫಿ.